Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮಲ್ಲಿ ನೋಡಿ ನಿಮಗೆ ಗೊತ್ತಾಗಿರುತ್ತಲ್ವಾ? ಇನ್ನು ನಾನು ಜಾಸ್ತಿ ವಿಷಯನ ನಿಮಗೆ ತಿಳಿಸೋ ಅವಶ್ಯಕತೆನೇ ಇರಲ್ಲ. ಯಾಕೆ ಅಂತ ಹೇಳಿದ್ರೆ, ಒಂದು ತಮ್ನಿಲ್ ನೋಡಿದ್ಮೇಲೆ ಆ ಒಂದು ಟಾಪಿಕ್ ಯಾವುದು, ಆ ಒಂದು ವಿಷಯ ಯಾವುದು ಅಂತ ನಿಮಗೆ ಒಂದು ಕಾಲು ಭಾಗದನ್ನು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ನಾಳೆಯ ದಿನ ಅಂದರೆ ನಾಳೆ ಮಂಗಳವಾರ ದಿನ ನಾಳೆ ಅಂಗಾರಕ ಸಂಕಷ್ಟಕರ ಚತುರ್ಥಿ ಬಂದಿದೆ. ಈ ಅಂಗಾರಕ ಸಂಕಷ್ಟಕರ ಚತುರ್ಥಿ ಬಂದಿರುವುದೇ, ಅದು ಮಂಗಳವಾರ ದಿನ ಬಂದಿರುವುದೇ ಒಂದು ಅದ್ಭುತವಾದಂತಹ ದಿನ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ಒಂದು ದಿನ ನೀವು ತುಳಸಿ ಗಿಡದ ಬುಡಕ್ಕೆ ಈ ಒಂದು ವಸ್ತುವನ್ನು ಅಂದರೆ ಈ ಒಂದು ಕೆಲವೊಂದು ಪದಾರ್ಥಗಳನ್ನು ನೀವು ಚೆಲ್ಲೋದ್ರಿಂದ ನಿಮಗೆ ತುಂಬಾ ತುಂಬಾ ನಿಮಗೆ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ತುಳಸಿ ಗಿಡದ ಬುಡಕ್ಕೆ ಈ ಒಂದು ಕೆಲವೊಂದು ಪದಾರ್ಥವನ್ನು ನೀವು ಚೆಲ್ಲೋದ್ರಿಂದ ನಿಮಗೆ ಅಖಂಡ ರಾಜಯೋಗ ಲಭಿಸುತ್ತದೆ, ಮತ್ತು ಹಣಕಾಸು ವೃದ್ಧಿಯಾಗುತ್ತದೆ, ಕಷ್ಟಗಳೆಲ್ಲವೂ ಸಹ ದೂರವಾಗುತ್ತದೆ ಮತ್ತು ಲಕ್ಷ್ಮೀನಾರಾಯಣ ಸಮೇತವಾಗಿ ಲಕ್ಷ್ಮೀನಾರಾಯಣನ ಒಂದು ಅನುಗ್ರಹ ನಿಮಗೆ ಸಿಗುತ್ತದೆ ಮತ್ತು ಕಷ್ಟಗಳೆಲ್ಲ ಮಂಜಿನಂತೆ ಕರಗಿ ಹೋಗುತ್ತೆ ಅಂತಲೇ ಹೇಳ್ಬೋದು. ನಾಳೆ ಒಂದು ತುಂಬಾ ಸಂಕಷ್ಟಕರ ಅಂದರೆ ಅಂಗಾರಕ ಸಂಕಷ್ಟಕರ ಚತುರ್ಥಿ ಬಂದಿದೆ ಅಲ್ವಾ? ಇವಾಗ ನಾಳೆ ದಿನ ನೀವು ಇದೊಂದು ಕೆಲಸನ ನಾಳೆ ಸಾಯಂಕಾಲ ನೀವು 5ರಿಂದ 6 ಗಂಟೆ ಒಳಗೆ ಇದೊಂದು ಕೆಲಸನ ನೀವು ಮಾಡಿ ನೋಡಿ, ಎಷ್ಟರ ಮಟ್ಟಿಗೆ ನಿಮಗೆ ಒಂದು ಅದೃಷ್ಟನೇ ತಂದುಕೊಡುವಂತಹ ಒಂದು ರೆಮಿಡಿ ಇದು ಅಂತಲೇ ಹೇಳ್ಬೋದು. ನೋಡಿ, ಇಂಥ ಒಳ್ಳೆ ರೆಮಿಡಿಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರೋ ಹೊಸಬ್ರು ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ನಾನು ಈ ವಿಡಿಯೋದಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಕೆಲವೊಂದು ವಿಷಯಗಳನ್ನ ನಾನು ಮಧ್ಯ ಮಧ್ಯೆ ತಿಳಿಸ್ತೀನಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಮತ್ತು ಇದು ನಿಮಗೆ ಇವತ್ತೊಂದು ದಿನ ನಿಮಗೆ ಇದು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ. ನಾಳೆಯ ದಿನ ನಾವು ತುಳಸಿ ಗಿಡದ ಬುಡಕ್ಕೆ ಯಾವ ಪದಾರ್ಥಗಳನ್ನು ಚೆಲ್ಲೋದ್ರಿಂದ ನಮ್ಮ ಕಷ್ಟಗಳೆಲ್ಲ ಮಂಜಿನಂತೆ ಕರಗಿ ಹೋಗುತ್ತೆ ಅನ್ನೋದನ್ನ ನಾನು ಒಂದು ಚಿಕ್ಕದಾದಂಥ ಒಂದು ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ತುಳಸಿ ಅಂತ ಅನ್ನೋದು ಆರೋಗ್ಯವರ್ಧಕ. ಯಾರ ಮನೆಯ ಬಾಗಿಲಲ್ಲಿ ತುಳಸಿ ಗಿಡ ಇರುತ್ತೋ ಅವ್ರ ಮನೆಯಲ್ಲಿ ಅನಾರೋಗ್ಯದ ಸಮಸ್ಯೆ ಬರಲ್ಲ, ಕಷ್ಟಗಳು ಸಹ ಬರಲ್ಲ. ಆ ಮನೆಗೆ ಯಾವುದೇ ರೀತಿಯಾದಂಥ ಒಂದು ನೆಗೆಟಿವ್ ಅಂಶನೂ ಸಹ ಸುಳಿಯಲ್ಲ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಎಲ್ಲವನ್ನೂ ಕಾಯುವಂತಹ ಒಂದು ಶಕ್ತಿ ತುಳಸಿ ಗಿಡಕ್ಕೆ ಇದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹೌದು, ಲಕ್ಷ್ಮೀನಾರಾಯಣನು ಬಂದು ಆ ಮನೆಗೆ ಪ್ರವೇಶ ಮಾಡ್ತಾರಂತೆ. ಪ್ರವೇಶ ಮಾಡಿ ನಿಮಗೆ ಆ ಮನೆಗೆ ಒಂದು ಅದೃಷ್ಟವನ್ನೇ ತಂದುಕೊಡ್ತಾರಂತೆ. ಹೌದು, ಅವರು ಈ ರೀತಿ ಮಾಡೋದ್ರಿಂದನೇ ತುಳಸಿ ಮಾತೆನ ಪ್ರತಿಯೊಬ್ಬರೂ ಸಹ ಅಂದರೆ ಈ ಒಂದು ಅಂಶನ ನಂಬಿ ತುಳಸಿ ಮಾತೆನ ನಾವು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಭಾವಿಸ್ತೀವಿ. ಭಾವಿಸ್ಕೊಂಡು ನಾವು ಪ್ರತಿಯೊಬ್ಬರ ಮನೇಲೂ ಸಹ ತುಳಸಿ ಗಿಡ ಇರಲೇಬೇಕು ಅಲ್ವಾ? ನಮ್ಮ ಹಿಂದೂಗಳ ಮನೆಯಲ್ಲಿ ಯಾರ ಮನೇಲಾದ್ರೂ ತುಳಸಿ ಗಿಡ ಇಲ್ಲದೆ ಇರುವಂಥ ಮನೆ ಇದೆಯಾ? ಖಂಡಿತ ಇಲ್ಲ. ತುಳಸಿ ಗಿಡ ನಾವು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಅಂತ ನಾವು ಪರಿಗಣಿಸುತ್ತೀವಿ ಅಲ್ವಾ? ಪರಿಗಣಿಸಿದ ಮೇಲೆ ಮಾತೆ ಮಹಾಲಕ್ಷ್ಮಿ ಪ್ರತಿಯೊಬ್ಬರ ಮನೆಯಲ್ಲೂ ಮನೆ ಬಾಗಿಲಲ್ಲೂ ತುಳಸಿ ಗಿಡ ಇರಲೇಬೇಕು ಅಲ್ವಾ? ಹೌದು ಫ್ರೆಂಡ್ಸ್, ಈ ತುಳಸಿ ಗಿಡಕ್ಕೆ ನಾಳೆಯ ದಿನ ನೀವು ಸಾಯಂಕಾಲ 5 ಗಂಟೆಯಿಂದ 6 ಗಂಟೆ ಒಳಗೆ ಈ ಒಂದು ಚಿಕ್ಕದಾದಂತಹ ಒಂದು ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ, ಅಂದರೆ ಈ ಪದಾರ್ಥಗಳನ್ನು ಆ ಒಂದು ತುಳಸಿ ಗಿಡದ ಬುಡಕ್ಕೆ ನೀವು ಚೆಲ್ಲೋದ್ರಿಂದ ನಿಮಗೆ ವಿಪರೀತ ಧನ ಪ್ರಾಪ್ತಿ ಯೋಗ ಉಂಟಾಗುತ್ತೆ, ನಿಮ್ಮ ಅದೃಷ್ಟನೇ ಬದಲಾಗುತ್ತೆ, ಕಷ್ಟಗಳೆಲ್ಲವೂ ಸಹ ಮಂಜಿನಂತೆ ಕರಗುತ್ತೆ ಅಂತಲೇ ಹೇಳ್ಬೋದು. ಹಾಂ ಫ್ರೆಂಡ್ಸ್, ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಕಷ್ಟಗಳು ಅಂತ ಅನ್ನೋದು ಸರ್ವೇ ಸಾಮಾನ್ಯ ಅಲ್ವಾ? ಕೆಲವ್ರಿಗೆ ಹಣಕಾಸಿನ ಸಮಸ್ಯೆ ಇದ್ದರೆ ಇನ್ನು ಕೆಲವ್ರಿಗೆ ಆರೋಗ್ಯದ ಸಮಸ್ಯೆ ಇರುತ್ತೆ. ಆದರೆ ಎಷ್ಟೇ ದುಡ್ಡಿದ್ರೂ ಸಹ ಕೆಲವ್ರಿಗೆ ನೆಮ್ಮದಿ ಶಾಂತಿನೇ ಇರಲ್ಲ ಅಲ್ವಾ? ಅಂದರೆ ಕುಟುಂಬದಲ್ಲಿ ಕಲಹಗಳಾಗಿರ್ಬೋದು, ದಾಂಪತ್ಯ ಜೀವನದಲ್ಲಿ ಸುಖ ಇಲ್ಲದೆ ಇರುವಂಥದ್ದಾಗಿರ್ಬೋದು, ಇಂತಹ ರೀತಿ ಹಲವಾರು ಸಮಸ್ಯೆಗಳನ್ನ ಪ್ರತಿಯೊಬ್ಬರು ಮನುಷ್ಯನು ಸಹ ಒಂದಲ್ಲ ಒಂದು ರೀತಿಯಾದಂಥ ಸಮಸ್ಯೆಗಳಲ್ಲೂ ಕಾಡ್ತಾನೆ ಇರುತ್ತೆ ಅಲ್ವಾ ಫ್ರೆಂಡ್ಸ್? ಬರೀ ಹಣ ಇದ್ರೇ ಆ ಮನುಷ್ಯ ಶ್ರೀಮಂತ ಅಂತ ಅಲ್ಲ, ಅವ್ರಿಗೆ ಆರೋಗ್ಯ ಇದ್ರೂ ಸಹ ಶ್ರೀಮಂತನೇ, ಇಲ್ಲ ಮನೆಯಲ್ಲಿ ಗಂಡ ಹೆಂಡತಿ ನಡುವೆ ಒಂದು ಬಾಂಧವ್ಯ ಇದ್ರೂ ಸಹ ಆ ಮನುಷ್ಯನು ಸಹ ಶ್ರೀಮಂತ ಅಂತಲೂ ಸಹ ನಾವು ಹೇಳ್ಬೋದು. ಇದೆಲ್ಲ ಸಮಸ್ಯೆಗಳನ್ನ ನಾವು ಪರಿಹರಿಸಿಕೊಂಡು ಒಂದು ನೆಮ್ಮದಿ ಸುಖಕರವಾದಂತಹ ಜೀವನನ ನಾವು ಮಾಡ್ಕೋಬೇಕು ಅಂತಂದರೆ ನಾಳೆಯ ದಿನ ನೀವು ಒಂದು ಸಾಯಂಕಾಲದ ಸಮಯದಲ್ಲಿ ಈ ತುಳಸಿ ಗಿಡದ ಬುಡಕ್ಕೆ ಈ ವಸ್ತುಗಳು ಅಂದರೆ ಈ ಪದಾರ್ಥಗಳನ್ನು ನೀವು ಚೆಲ್ಲೋದ್ರಿಂದ ಅಖಂಡ ರಾಜಯೋಗನೇ ನಿಮಗೆ ಲಭಿಸುತ್ತೆ, ವಿಪರೀತವಾದಂತಹ ಧನ ಪ್ರಾಪ್ತಿಯಾಗುತ್ತೆ. ನಿಮ್ಮ ಸಮಸ್ಯೆಗಳೆಲ್ಲವೂ ಸಹ, ನಿಮ್ಮ ಕಷ್ಟಗಳೆಲ್ಲವೂ ಸಹ ಮೇನಾಗಿ ಕಾಡೋದು ಆರ್ಥಿಕ ಸಮಸ್ಯೆ. ಈ ಆರ್ಥಿಕ ಸಮಸ್ಯೆ ಅನ್ನೋದು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ನಾಳೆಯ ದಿನ ನಾವು ತುಳಸಿ ಗಿಡದ ಬುಡಕ್ಕೆ ಯಾವ ಒಂದು ಪದಾರ್ಥಗಳನ್ನು ಹಾಕೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳನ್ನು ಸಹ ಬಗೆಹರಿಸ್ಕೊಂಡು ಮಾತೆ ಮಹಾಲಕ್ಷ್ಮಿ ನಾರಾಯಣ ಸಮೇತವಾಗಿ ಆ ಮನೆಗೆ ಬಂದು ಅದೃಷ್ಟನ ತಂದು ಕೊಡ್ತಾರೆ ಅಂತ ಅಂದರೆ ಆ ವಸ್ತುಗಳು ಯಾವುದು, ಅಂದರೆ ಆ ಪದಾರ್ಥಗಳು ಯಾವುದು, ಅದು ಯಾವ ಸಮಯದಲ್ಲಿ ಹಾಕಬೇಕು, ಯಾವ ರೀತಿಯಲ್ಲಿ ಪೂಜೆ ಮಾಡಬೇಕು ಅಂತ ಅನ್ನೋದನ್ನ ಈಗ ನಾನೊಂದು ಚಿಕ್ಕದಾದಂಥ ಒಂದು ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ಹೀಗೆ ಎಲ್ಲ ರೀತಿಯಾದಂತಹ ಒಂದು ಸುಖ, ಸಮೃದ್ಧಿ, ಸಂಪತ್ತು ಎಲ್ಲವೂ ಸಹ ನಮಗೆ ಲಭಿಸಬೇಕು ಅಂತಂದರೆ ನಾವು ಪ್ರತಿನಿತ್ಯ ತುಳಸಿ ಪೂಜೆನ ನಮ್ಮ ಹೆಣ್ಮಕ್ಳು ಮಾಡಲೇಬೇಕು ಅಲ್ವಾ? ಈ ರೀತಿ ಪ್ರತಿನಿತ್ಯ ನಮ್ಮ ತುಳಸಿ ಪೂಜೆನ ನಮ್ಮ ಹೆಣ್ಮಕ್ಳು ಮಾಡೋದ್ರಿಂದ ಅದ್ರ ಜೊತೆಗೆ ನಾನು ಹೇಳ್ಕೊಡುವಂತಹ ಈ ಒಂದು ಕೆಲವೊಂದು ಪದಾರ್ಥಗಳನ್ನು ನೀವು ನಾಳೆ ದಿನ ನೀವು ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ನೀವು ಹಾಕೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಸಮಸ್ಯೆ ಯಾವುದೇ ಇದ್ರೂ ಸಹ ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ತುಳಸಿ ಬುಡ ಅಂದರೆ ತುಳಸಿ ಗಿಡದ ಬುಡಕ್ಕೆ ಯಾವ ಒಂದು ವಸ್ತುಗಳನ್ನು ಪದಾರ್ಥಗಳನ್ನು ನೀವು ಸೇರಿಸೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳನ್ನು ಸಹ ನೀವು ಮಂಜಿನಂತೆ ಕರಗಿಸ್ಬೋದು ಅಂತ ಹೇಳೋದಾದರೆ ಈಗ ನಾನು ಒಂದು ಚಿಕ್ಕದಾದಂಥ ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ನಾಳೆ ಅಂಗಾರಕ ಸಂಕಷ್ಟಕರ ಚತುರ್ಥಿ ಇದೆ ಅಲ್ವಾ? ಈ ಗಣೇಶನ ಚತುರ್ಥಿ ಇರೋದು ಒಂದು ಮಂಗಳವಾರ ದಿನ. ಅಂಗಾರಕ ಸಂಕಷ್ಟಹರ ಚತುರ್ಥಿ ಬಂದಿರುವುದೇ ಒಂದು ಅದ್ಭುತ ದಿನವಾದಂಥ ದಿನ ಅಂತಲೇ ಹೇಳ್ಬೋದು. ಅವತ್ತಿನ ದಿನ ಸಾಯಂಕಾಲ ನೀವು ಅಂದರೆ ಬೆಳಿಗ್ಗೆನೆ ನೀವು ಪೂಜೆ ಪುರಸ್ಕಾರ ಎಲ್ಲನೂ ಮಾಡ್ಕೊಂಡಿರ್ತೀರಲ್ವ, ನಿಮ್ಮ ಮನೆ ದೇವ್ರಿಗೆ ಫೋಟೋಗೆ ಪೂಜೆ ಪುರಸ್ಕಾರ ಎಲ್ಲವನ್ನು ಮಾಡಿ ನೀವು ತುಪ್ಪದ ದೀಪವನ್ನು ಹಚ್ಚಿರ್ತೀರ. ಅದೇ ಪ್ರಕಾರವಾಗಿ ನೀವು ಸಾಯಂಕಾಲ ಗೋಧೂಳಿಯ ಸಮಯದಲ್ಲೂ ಸಹ ಲಕ್ಷ್ಮೀನಾರಾಯಣನ ನೆನೆದು ನೀವು ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡ್ಕೊಳ್ಳಿ. ಮಾಡಿಕೊಂಡು ನಂತರ ನೀವು ಏನು ಮಾಡಬೇಕು ಅಂತಂದರೆ ಸಾಯಂಕಾಲ ತುಳಸಿ ಮಾತೆಗೂ ಸಹ, ತುಳಸಿ ಗಿಡಕ್ಕೂ ಸಹ ನೀವು ಅರಿಶಿನ ಕುಂಕುಮದಿಂದ ಎಲ್ಲವನ್ನು ಅಂದರೆ ಅರಿಶಿನ ಕುಂಕುಮ ಎಲ್ಲವನ್ನು ಹಾಕಿ ನೀವು ರಂಗೋಲಿಯಿಂದ ಅಂದರೆ ತುಳಸಿ ಗಿಡವನ್ನು ಅಲಂಕಾರ ಮಾಡ್ಕೊಳ್ಳಿ. ಮಾಡಿಕೊಂಡು ಕೆಂಪು ಬಣ್ಣದ ಹೂವನ್ನೇ ಸಹ ನೀವು ಮುಡಿಸ್ಬೇಕಾಗುತ್ತೆ. ಮತ್ತು 2 ತುಪ್ಪದ ದೀಪಗಳನ್ನು ಸಹ ಬೆಳಗಿಸಿ ನಂತರ ನೀವು ಏನು ಮಾಡಬೇಕು ಅಂತಂದರೆ, ನೋಡಿ ನಾನು ನಿಮಗೆ ಇಲ್ಲಿ ಹಾಲನ್ನ ತೋರಿಸ್ತಾ ಇದ್ದೀನಿ. ನೋಡಿ, ಕಾಯಿಸದೆ ಇಲ್ಲದೇ ಇರುವಂತಹ ಹಾಲನ್ನ ತೆಗೆದುಕೊಳ್ಳಿ, ಅಂದರೆ ಹಸಿ ಹಾಲನ್ನ ತೆಗೆದುಕೊಳ್ಳಿ. ಅಂದರೆ ಕಾಯಿಸಿರುವಂತಹ ಹಾಲನ್ನ ನೀವು ತೆಗೆದುಕೊಳ್ಳೋಕೆ ಹೋಗಬೇಡಿ, ಹಸಿ ಹಾಲನ್ನ ತೆಗೆದುಕೊಳ್ಳಿ. ತೆಗೆದುಕೊಂಡು ಈ ಒಂದು ಹಸಿ ಹಾಲಿಗೆ ನೀವು ಏನು ಮಾಡಬೇಕು ಅಂತಂದರೆ ಒಂದು ಚಿಟಿಕೆ ಅರಿಶಿನ ಮಿಕ್ಸ್ ಮಾಡ್ಕೊಳ್ಳಿ. ನಂತರ 2 ಲವಂಗ ಮತ್ತು 2 ಏಲಕ್ಕಿನೂ ಸಹ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಈ ಒಂದು ಹಾಲನ್ನ ನೀವು ನಿಮ್ಮ ನೋಡಿ ಈ ರೀತಿ ನಿಮ್ಮ ಕೈಯಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡು ಲಕ್ಷ್ಮಿ ಮತ್ತು ನಾರಾಯಣನ ಫೋಟೋದ ಮುಂದೆ, ಅಂದರೆ ನಿಮ್ಮ ಮನೆ ದೇವರು ಲಕ್ಷ್ಮಿ ಅಂದರೆ ನಿಮ್ಮ ಮನೆ ದೇವ್ರನ್ನು ನೆನೆಸ್ಕೊಳ್ಳಿ. ಅದ್ರ ಜೊತೆಗೆ ಲಕ್ಷ್ಮಿ ಮತ್ತು ನಾರಾಯಣನ ಫೋಟೋದ ಮುಂದೆ ನಿಂತ್ಕೊಂಡು ನೀವು ಪೂಜೆ ಪುರಸ್ಕಾರ ಎಲ್ಲ ಮಾಡಿರ್ತೀರಲ್ವ, ಇದನ್ನ ಹಾಲನ್ನು ಇಟ್ಕೊಳ್ಳಿ. ಇಟ್ಕೊಂಡು ನೀವು ನಿಮ್ಮ ಸಂಕಷ್ಟಗಳು ಏನಿದೆಯೋ ಎಲ್ಲವನ್ನು ಸಹ ನೀವು ಹೇಳ್ಕೊಳ್ಳಿ. ಹೇಳ್ಕೊಂಡು ನಮ್ಮ ಸಂಕಷ್ಟಗಳೆಲ್ಲವನ್ನು ಬಗೆಹರಿಸಿ ಲಕ್ಷ್ಮೀನಾರಾಯಣ ಸಮೇತವಾಗಿ ನಮ್ಮ ಮನೆಗೆ ಬಂದು ನಮಗೆ ಒಂದು ಅದೃಷ್ಟವನ್ನು ತಂದುಕೊಡಿ. ನಮ್ಮ ಮನೆಗೆ ಬಂದು ನೀವು ಕೂತು ನಮ್ಮ ಸಕಲ ಸಂಕಷ್ಟಗಳನ್ನು ಸಹ ನಿವಾರಣೆ ಮಾಡಿ, ನಮ್ಮ ನಮ್ಮ ಕಷ್ಟಗಳನ್ನೆಲ್ಲ ನಿವಾರಣೆ ಮಾಡಿ, ನಮ್ಮ ಮನೆಯಲ್ಲಿರುವಂತಹ ಅಂದರೆ ನಿಮ್ಮ ಮನೆಯಲ್ಲಿರುವಂತಹ ಆರ್ಥಿಕ ಸಮಸ್ಯೆಗಳೆಲ್ಲವನ್ನು ಸಹ ಬಗೆಹರಿಸ್ಕೊಡಿ, ಬಗೆಹರಿಸಿ ಅಂತ ಹೇಳಿ ನಿಮ್ಮ ಕಷ್ಟಗಳು ಏನೇನಿರುತ್ತೆ ಎಲ್ಲವನ್ನು ಸಹ ನೀವು ಕೇಳ್ಕೊಳ್ಳಿ. ಕೇಳ್ಕೊಂಡು ನಂತರ ಇದನ್ನು ಮತ್ತೆ ತೆಗೆದುಕೊಂಡೋಗಿ ನೀವು ತುಳಸಿ ಮಾತೆಯ ಗಿಡ ಇರುತ್ತಲ್ವ, ಆ ತುಳಸಿ ಮಾತೆಯ ಹತ್ರನೂ ನೀವು ಕೂತ್ಕೊಂಡು ನೀವು ಪೂಜೆ ಪುರಸ್ಕಾರಗಳನ್ನ ಎಲ್ಲ ಮಾಡಿಕೊಂಡು ದೀಪ ಹಚ್ಚಿರ್ತೀರಲ್ವ, ಹಚ್ಚಿ ಅಲ್ಲೂ ಸಹ ಕೈಯಲ್ಲಿ ಈ ಹಾಲನ್ನ ಇಟ್ಕೊಂಡು ನೀವು ತುಳಸಿ ಮಾತೆಗೂ ಸಹ ಕೇಳ್ಕೊಳ್ಳಿ. ಯಾಕೆ ಅಂತಂದರೆ ತುಳಸಿ ಗಿಡದಲ್ಲಿ ಶ್ರೀಮಾನ್ ಲಕ್ಷ್ಮಿ ಮತ್ತು ಕೃಷ್ಣ ಇರ್ತಾರಂತೆ ಅಲ್ವಾ, ಅದ್ರ ಜೊತೆಗೆ ಲಕ್ಷ್ಮೀ ನಾರಾಯಣ ಸಹ ಇರ್ತಾರಂತೆ. ಯಾರ ಮನೆ ಬಾಗಿಲಲ್ಲಿ ತುಳಸಿ ಗಿಡ ಇರುತ್ತೋ ಅವರಿಗೆ ಅಖಂಡ ರಾಜಯೋಗನೇ ಲಭಿಸುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ತುಳಸಿನ ಯಾರ ಮನೆ ಬಾಗಿಲಲ್ಲಿ ಇಟ್ಕೊಂಡು ಪೂಜೆ ಮಾಡ್ತಾರೆ ಅವ್ರಿಗೆ ನೆಗೆಟಿವ್ ಅಂಶಗಳು ಕಾಡಲ್ಲ ಅಲ್ವಾ, ಅವ್ರಿಗೆ ತುಂಬ ತುಂಬಾ ಒಳ್ಳೆಯದಾಗುತ್ತೆ, ಅದೃಷ್ಟ ಅನ್ನೋದೇ ಕೂಡಿ ಬರುತ್ತೆ, ವಿಪರೀತ ಧನ ಪ್ರಾಪ್ತಿ ಯೋಗನೇ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಪ್ರತಿಯೊಬ್ಬರೂ ಸಹ ನಮ್ಮ ಹಿಂದೂ ಧರ್ಮದಲ್ಲಿ ಪ್ರತಿಯೊಂದು ಫ್ಯಾಮಿಲಿಲೂ ಸಹ ಪ್ರತಿಯೊಬ್ಬರೂ ತಮ್ಮ ಮನೆಯ ಬಾಗಿಲಲ್ಲಿ ತುಳಸಿ ಗಿಡನ ಇಟ್ಕೊಂಡು ಪೂಜೆ ಮಾಡ್ತಾರೆ ಅಲ್ವಾ. ಹೌದು ಫ್ರೆಂಡ್ಸ್, ಆ ತುಳಸಿ ಮಾತೆಯ ಮುಂದೆ ಈ ಒಂದು ಹಾಲನ್ನ ಇಟ್ಕೊಂಡು ಮತ್ತೆ ನೀವು ಕೇಳ್ಕೊಳ್ಳಿ. ಕೇಳಿಕೊಂಡು ನೀವು ಅಂದರೆ ಈ ಹಾಲನ್ನ ಇಟ್ಕೊಂಡು ನೀವು ನಿಮ್ಮ ಕಷ್ಟಗಳನ್ನೆಲ್ಲ ಹೇಳ್ಕೊಂಡು, ನಿಮ್ಮ ಸಂಕಲ್ಪಗಳು, ನಿಮ್ಮ ಆಸೆಗಳು, ಕೋರಿಕೆಗಳು ಏನಿರುತ್ತೋ ಕಷ್ಟಗಳೆಲ್ಲ ಹೇಳ್ಕೊಂಡು ನಿಮ್ಮ ಆಸೆ ಕೋರಿಕೆಗಳೆಲ್ಲವನ್ನು ಸಹ ಕೇಳ್ಕೊಳ್ಳಿ. ಕೇಳ್ಕೊಂಡು ನಂತರ ಈ ಒಂದು ಹಾಲನ್ನ ಇಟ್ಕೊಂಡು ನೀವು ತುಳಸಿ ಮಾತೆಗೆ ಈ ರೀತಿ ಹಾಕಬೇಕಾಗುತ್ತೆ. ನೋಡಿ, ಈ ರೀತಿ ತುಳಸಿ ಮಾತೆಗೆ 3 ಸಲ ಹಾಕಿ, ಅಂದರೆ 3 ಸಲ ಇದು ಹಾಲು ಬರಬೇಕು. 3 ಸಲನೂ ಸಹ ಹಾಲು ಹೀಗೆ ಹಾಕೋದಕ್ಕೆ ನಿಮಗೆ 3 ಸಲ ಹಾಲು ನಿಮಗೆ ಸಾಕಾಗಬೇಕು. ಅಷ್ಟು ಹಾಲನ್ನ ತೆಗೆದುಕೊಂಡು 3 ಸಲ ಈ ರೀತಿ ಈ ರೀತಿ ಸುರಿಯಿರಿ. ಅಂದರೆ ಈ ರೀತಿ ತುಳಸಿ ಗಿಡದ ಬುಡಕ್ಕೆ ಹಾಕಿ. ಈ ರೀತಿ ನೀವು ಮಾಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮಗೆ ಒಂದು ಅದೃಷ್ಟನೇ ಒಲಿದು ಬರುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಹಾಲಿನ ಒಳಗೆ ಹಾಕಿರುವಂತಹ ವಸ್ತುಗಳು, ಅರಿಶಿನ ಮಂಗಳಕರವಾದಂತಹ ಒಂದು ವಸ್ತು, ಪ್ರತಿಯೊಂದು ಪೂಜೆ ಪುರಸ್ಕಾರಗಳಲ್ಲೂ ಸಹ ನಾವು ಅರಿಶಿನ ಬಳಸೇ ಬಳಸ್ತೀವಿ. ಅರಿಶಿನ ಇಲ್ಲದೆ ಇರುವಂತಹ ಮನೆ ಯಾವುದಾದ್ರೂ ಇದೆಯಾ ಅಲ್ವಾ? ಪ್ರತಿಯೊಬ್ಬರ ಮನೇಲೂ ಅರಿಶಿನ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ? ಪ್ರತಿಯೊಂದು ಶುಭ ಕಾರ್ಯದಲ್ಲಿಯೂ ಸಹ ನಾವು ಅರಿಶಿನ ಅನ್ನೋದ ಬಳಸೇ ಬಳಸ್ತೀವಿ. ದೇವಾನು ದೇವತೆಗಳಿಗೆ ಮುಖ್ಯವಾಗಿ ಲಕ್ಷ್ಮೀ ಮಾತೆಗೆ ಅರಿಶಿನ ಅಂತಂದರೆ ತುಂಬಾ ಪ್ರೀತಿಕಾರಕ. ನೆಕ್ಸ್ಟ್ ಬಂದು ಏಲಕ್ಕಿ. ಏಲಕ್ಕಿ ನಾವು ಏನಕ್ಕೆ ಬಳಸ್ತೀವಿ ಹೇಳಿ? ಏಲಕ್ಕಿ ಲಕ್ಷ್ಮೀ ಮಾತೆಗೆ ತುಂಬಾ ಪ್ರೀತಿಕಾರಕ, ಹಾಗಾಗಿ ನಾವು ಏಲಕ್ಕಿನ ಬಳಸ್ತೀವಿ. ಇನ್ನು ಲವಂಗ, ಲವಂಗ ಹಣವನ್ನು ವೃದ್ಧಿಸುತ್ತೆ, ಹಣನ ಆಕರ್ಷಣೆ ಮಾಡುತ್ತೆ, ಹಾಗಾಗಿ ಲವಂಗನ ಬಳಸ್ತೀವಿ. ಇಷ್ಟು ಇದನ್ನು ಸೇರಿಸಿ ನೀವು ಈ ಒಂದು ಹಾಲನ್ನ ನೀವು ತುಳಸಿ ಗಿಡದ ಬುಡಕ್ಕೆ ಹಾಕೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳು ಸಹ ಮಂಜಿನಂತೆ ಕರಗಿ ಹೋಗುತ್ತೆ ಅಂತಲೇ ಹೇಳ್ಬೋದು. ನಿಮಗೆ ಲಕ್ಷ್ಮೀನಾರಾಯಣನ ಸಮೇತ ನಿಮ್ಮ ಮನೆಗೆ ಬಂದು ಆ ಮನೆಯಲ್ಲಿ ಒಂದು ಅದೃಷ್ಟನೇ ತಂದು ಕೊಡ್ತಾರೆ. ವಿಪರೀತ ಧನ ಪ್ರಾಪ್ತಿ ಯೋಗ ನಿಮ್ದಾಗುತ್ತೆ, ಕಷ್ಟಗಳೆಲ್ಲವೂ ಸಹ ನಿಮಗೆ ಮಂಜಿನಂತೆ ಕರಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಂ ಫ್ರೆಂಡ್ಸ್, ಆ ರೀತಿ ನೀವು ಪೂಜೆ ಪುರಸ್ಕಾರ ಎಲ್ಲ ಮಾಡಿಕೊಂಡು ಐದು ಸುತ್ತ ಪ್ರದಕ್ಷಿಣೆನ ತುಳಸಿ ಗಿಡಕ್ಕೆ ಹಾಕೊಳ್ಳಿ. ಹಾಕ್ಕೊಂಡು ನಮಗೆ ಅದೃಷ್ಟನ ತಂದುಕೊಡಿ, ನಮ್ಮ ಸಕಲ ಸಂಕಷ್ಟಗಳನ್ನು ಸಹ ಬಗೆಹರಿಸಿ ನಮ್ಮ ಮನೆಗೆ ಒಂದು ಅದೃಷ್ಟನ ತಂದುಕೊಡಿ. ಲಕ್ಷ್ಮೀನಾರಾಯಣನ ಸಮೇತವಾಗಿ ನಮ್ಮ ಮನೆಗೆ ಬಂದು ನೀವು ನಮ್ಮ ಮನೆಗೆ ಬಂದು ಕುಳಿತು ನಮ್ಮ ಸಕಲ ಸಂಕಷ್ಟಗಳನ್ನು ಮಂಜಿನಂತೆ ಕರಗಿಸಿ ನಮಗೆ ಒಂದು ಧನಪ್ರಾಪ್ತಿ ಯೋಗನೆ ಕೊಡಿ ಅಂತ ಹೇಳಿ ನೀವು ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣುನ ಹತ್ರ ನೀವು ಕೇಳ್ಕೊಳ್ಳಿ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಇದು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂಥ ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ಈ ಒಂದು ರೆಮಿಡಿನ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಯಾವುದೇ ರೀತಿಯಾದಂಥ ಒಂದು ರೆಮಿಡಿನೂ ಸಹ ಮನುಷ್ಯನ ಏಳಿಗೆಗಾಗಿನೇ ಅಂತಲೇ ತಿಳಿಸ್ಕೊಟ್ಟಿರುವಂಥದ್ದು. ಇದರಲ್ಲೆಲ್ಲ ನಾವು ನಂಬಿಕೆ ಇಟ್ಟು ನಮ್ಮ ಹೆಣ್ಮಕ್ಳು ಈ ರೀತಿ ಪೂಜೆ ಪುರಸ್ಕಾರಗಳನ್ನ ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆ ನಂದಗೋಕುಲವಾಗುತ್ತೆ. ಅಂದರೆ ನಮ್ಮ ಮನೆಯಲ್ಲಿರುವಂತಹ ಸಕಲ ಸಂಕಷ್ಟಗಳನ್ನು ಸಹ ನಾವು ಅಂದರೆ ಬಗೆಹರಿಸ್ಕೊಂಡು ಒಂದು ನೆಮ್ಮದಿ ಸುಖಕರವಾದಂತಹ ಒಂದು ಜೀವನನ ನಾವು ಮಾಡ್ಬೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಚಿಕ್ಕದಾದಂಥ ಒಂದು ರೆಮಿಡಿನ ನೀವು ಮಾಡಿ. ಯಾರ ಮನೇಲಿ ಹಾಲಿರಲ್ಲ ಹೇಳಿ, ಯಾರ ಮನೇಲಿ ಏಲಕ್ಕಿ ಇರಲ್ಲ, ಲವಂಗ ಇರಲ್ಲ. ಜೊತೆಗೆ ಫ್ರೆಂಡ್ಸ್ ಇನ್ನೊಂದು ವಿಷಯ ಹೇಳ್ತಾ ಇದ್ದೀನಿ, ಮಾತೆ ಮಹಾಲಕ್ಷ್ಮಿ ಮತ್ತು ಸತ್ಯನಾರಾಯಣಿಗೆ ನೀವು ನಾಳೆಯ ದಿನ ಈ ಪೂಜೆ ಪುರಸ್ಕಾರವೆಲ್ಲ ಮಾಡಿ ನೀವು ತುಳಸಿ ಗಿಡಕ್ಕೂ ಸಹ ನೀವು ಈ ಒಂದು ಹಾಲನ್ನ ಅರ್ಪಿಸಿದ ಮೇಲೆ ನೀವು ಇನ್ನೂ ಒಂದು ಕೆಲಸನ ಮಾಡಬೇಕಾಗುತ್ತೆ. ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣುವಿಗೆ ಪಚ್ಚೆ ಕರ್ಪೂರದ ಒಂದು ಸುವಾಸನೆ ಅಂತಂದರೆ ತುಂಬಾ ಪ್ರೀತಿಕಾರಕವಾದದ್ದು, ತುಂಬಾ ತುಂಬಾ ಇಷ್ಟವಾದಂಥದ್ದು. ಆ ಒಂದು ಪಚ್ಚೆ ಕರ್ಪೂರದಿಂದ ನೀವು ಲಕ್ಷ್ಮೀನಾರಾಯಣ ಫೋಟೋಕ್ಕೂ ಮತ್ತು ತುಳಸಿ ಮಾತೆಗೂ ನೀವು ಮಂಗಳಾರತಿಯನ್ನು ಮಾಡಿ. ಪೂಜೆ ಪುರಸ್ಕಾರ ಮಾಡಿದ ನಂತರ ಪಚ್ಚೆ ಕರ್ಪೂರದಿಂದ ನೀವು ಮಂಗಳಾರತಿ ಮಾಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಆಕರ್ಷಣೆ ಆಗ್ತಾರೆ. ಈ ಎಲ್ಲ ವಸ್ತುಗಳನ್ನು ನಾವು ಸೇರಿಸಿ ತುಳಸಿ ಬುಡದ ಗಿಡಕ್ಕೆ ಹಾಕೋದ್ರಿಂದ ಮಾತೆ ಮಹಾಲಕ್ಷ್ಮಿ ಆಕರ್ಷಣೆಯಾಗಿ ನಿಮ್ಮ ಮನೆಗೆ ಬಂದು ನಿಮ್ಮ ಇಷ್ಟಾರ್ಥಗಳನ್ನು ಸಹ ನೆರವೇರಿಸ್ತಾರೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹೌದು ನೋಡಿ, ಈ ರೀತಿ ಇರುವಂತಹ ಕೆಲವೊಂದು ವಸ್ತುಗಳನ್ನ ನಮ್ಮಲ್ಲೇ ಇರುವಂತಹ, ಅದು ನಮ್ಮ ಅಡುಗೆ ಮನೆಯಲ್ಲೇ ಸಿಗುವಂತಹ ವಸ್ತುಗಳನ್ನ ನಾವು ಬಳಸ್ಕೊಂಡು ಯಾವ ರೀತಿ ಮಾತೆ ಮಹಾಲಕ್ಷ್ಮಿ ಮತ್ತು ಸತ್ಯನಾರಾಯಣನ ನಾವು ನಮ್ಮ ಮನೆಗೆ ಬರಮಾಡ್ಕೋಬೋದಲ್ವ. ಅವ್ರು ಬಂದರೆ ನಮ್ಮನೇಲಿ ಕಷ್ಟಗಳಿರುತ್ತಾ? ಖಂಡಿತ ಇರಲ್ಲ ಅಲ್ವಾ. ಮಾತೆ ಮಹಾಲಕ್ಷ್ಮಿ ನಮ್ಮ ಮನೇಲಿ ಇರ್ತಾರೆ ಅಂತಂದರೆ ನಮ್ಮ ಮನೇಲಿರುವಂತಹ ದಾರಿದ್ರ್ಯ ಲಕ್ಷ್ಮಿ ಹೊರಗಡೆ ಹೋಗೇ ಹೋಗ್ತಾರೆ. ಅಂದರೆ ನೆಗೆಟಿವ್ ಅಂಶ ಹೊರಗಡೆ ಹೋಗಿ ಪಾಸಿಟಿವ್ ಎನರ್ಜಿ ನಮ್ಮ ಮನೆಗೆ ಬರುತ್ತೆ. ಪಾಸಿಟಿವ್ ಅಂತ ಎನರ್ಜಿ ಅಂತಂದರೆ ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಅಂದರೆ ನಾರಾಯಣ ರೂಪದಲ್ಲಿ ನಾರಾಯಣ ಸಮೇತ ನಮ್ಮ ಮನೆಗೆ ಬಂದು ನಮ್ಮ ಸಕಲ ಸಂಕಷ್ಟಗಳನ್ನು ಸಹ ಅವರು ಮಂಜಿನಂತೆ ಕರಗಿಸ್ತಾರೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ಅಂದರೆ ತುಳಸಿ ಬುಡದ ಗಿಡಕ್ಕೆ ಈ ಒಂದು ವಸ್ತುಗಳನ್ನ ನಾವು ಹಾಕಿದ್ದೀವಲ್ಲ, ಆ ವಸ್ತುಗಳೆಲ್ಲವೂ ಸಹ ಮಾತೆ ಮಹಾಲಕ್ಷ್ಮಿನ ಆಕರ್ಷಣೆ ಮಾಡುವಂತಹ ಒಂದು ವಸ್ತುಗಳು. ಹಾಗಾಗಿ ಈ ಒಂದು ಚಿಕ್ಕದಾದಂತಹ ಒಂದು ತಂತ್ರ ಪರಿಹಾರನ ಮಾಡಿ ನೋಡಿ, ಖಂಡಿತ ನಿಮ್ಮ ಸಕಲ ಸಂಕಷ್ಟಗಳನ್ನು ಸಹ ನೀವು ಬಗೆಹರಿಸ್ಕೊಂಡು, ಮೇನಾಗಿ ಇದ್ರ ಜೊತೆಗೆ ಕಾಡುವಂಥ ಸಮಸ್ಯೆ ಅಂತಂದರೆ ಸಾಲದ ಸಮಸ್ಯೆ, ಸಾಲದ ಸಮಸ್ಯೆನೂ ಸಹ ಇದರಿಂದ ತುಂಬ ಸುಲಭವಾಗಿ ನಿವಾರಣೆ ಅಂತ ಆಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ, ಇಷ್ಟ ಆಗೇ ಇರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಏಕೆ ಅಂತಂದರೆ ನಮ್ಮ ಪ್ರತಿಯೊಬ್ಬ ಮನುಷ್ಯನಿಗೂ ಪ್ರತಿಯೊಂದು ಇದರಲ್ಲೂ ಸಮಸ್ಯೆಗಳು ಇದ್ದೇ ಇರುತ್ತೆ. ಆದರೆ ಸಮಸ್ಯೆಗಳು ಒಬ್ಬ ಮನುಷ್ಯನಿಗೆ ಒಂದೇ ರೀತಿ ಸಮಸ್ಯೆ ಬರಲ್ಲ ಅಲ್ವಾ? ಸಮಸ್ಯೆಗಳು ಹಲವಾರು, ಮನುಷ್ಯನಿಗೆ ಬರುವಂತಹ ಸಮಸ್ಯೆಗಳು ಹಲವಾರು. ಆ ಸಮಸ್ಯೆಗಳೆಲ್ಲವನ್ನು ಬಗೆಹರಿಸ್ಕೊಂಡು ಒಂದು ನೆಮ್ಮದಿ ಜೀವನನ ನಾವು ಮಾಡೋಣ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಇದೇ ರೀತಿ ಇರುವಂತಹ ಒಂದು ಒಳ್ಳೆಯ ಒಂದು ಟಿಪ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ bye, take care friends. Friends, ಮತ್ತೆ ನಾನು ಇನ್ನು ಮತ್ತೆ ಹೇಳ್ತಾ ಇದ್ದೀನಿ, ಇದು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರೂ ಸಹ ನಾಳೆ ದಿನ ಇದನ್ನ ಮಾಡಲಿ ಅಂತ ಅನ್ನೋದಕ್ಕೋಸ್ಕರ ನಾನು ಮುಂಚಿತವಾಗಿಯೇ ಈ ಒಂದು ವಿಡಿಯೋನ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಪ್ರತಿಯೊಬ್ಬರು ಯಾರ್ಯಾರು ನೋಡ್ತೀರಾ ಅಂದರೆ, ಯಾರ್ಯಾರು ನೋಡ್ತೀರಾ ಅಂತಲ್ಲ, ಪ್ರತಿಯೊಬ್ಬರು ಇದನ್ನ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ಪ್ರತಿಯೊಬ್ಬರು ಇದನ್ನ ನೋಡಿ ನಾಳೆಯ ದಿನ ಸಾಯಂಕಾಲ ಈ ಒಂದು ರೆಮಿಡಿನ ನೀವು ಮಾಡಿ ನೋಡಿ. ಇದು ಎಷ್ಟರ ಮಟ್ಟಿಗೆ ನಿಮಗೆ ಅದ್ಭುತದಲ್ಲಿ ಅದ್ಭುತವಾಗಿ ಒಂದು ಮಿರಾಕಲ್ ಪವಾಡನೆ ತಂದುಕೊಡುತ್ತೆ ಅಂತ ಅನ್ನೋದನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಇದೇ ರೀತಿ ಇರುವಂತಹ ಒಂದು ಒಳ್ಳೆಯ ಒಂದು ಟಿಪ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.